ಹರೇ ಶ್ರೀನಿವಾಸ. ಮಧ್ವೇಶ ಕೃಷ್ಣ ಅಂಕಿತ. ಯಾತಕ್ಕೆ ಬಂದೆಯ ಕೇತಕಿ ವನದೊಳು ಸಾಕು ಸುಮ್ಮನೆ ಮನಿಗೋಗೆ ಜಾಣೆ, ಸಾಕು ಸುಮ್ಮನೆ ಮನಿಗೋಗೆ. ಯಾತಕ್ಕೆ ಬಂದೆನು ಕೇತಕಿ ವನದೊಳು ಶ್ರೀಕಾಂತನೆ ನಿನ್ನ ನೋಡಲು ಬಂದೆ, ಶ್ರೀಕಾಂತನೆ ನಿನ್ನ ನೋಡಲು. ತಕ ತಕ ಕುಣಿಯುತ್ತ ತವಕದಿ ಬಂದೆನು ದಿನಕರ ನುರಿಸೋ ವೇಳೆಗೆ ಬಂದೆ, ದಿನಕರ ನುರಿಸೋ ವೇಳೆಗೆ. ತಕ ತಕ ಕುಣಿಯುತ್ತ ತವಕದಿ ಬಂದರೆ ಚಕ ಚಕ ನಡೆಯುತ್ತ ಬಂದೆನೋ ರಂಗ, ಚಕ ಚಕ ನಡೆಯುತ್ತ ಬಂದೆನೋ. ಗೋಗಳ ಹೊಡಕೊಂಡು ಗೋಪಾಲಕರ ಕುಡಿ ಗೋಧೂಳಿ ಸಮಯಕ್ಕೆ ಬರುವೆನೆ ನಾನು, ಗೋಧೂಳಿ ಸಮಯಕ್ಕೆ ಬರುವೆನೆ. ಗೋಧೂಳಿ ಸಮಯಕ್ಕೆ ಬರುವೆಯಾದರೆ ನಿನ್ನ ಪಾದ ಧೂಳಿಗಾಗಿ ಬಂದೆನೋ ರಂಗ, ಪಾದ ಧೂಳಿಗಾಗಿ ಬಂದೆನೋ. ವತ್ಸ ಕಾಯುತ್ತ ಬಂದು ಸ್ವಚ್ಛ ಜಲವ ಕಂಡು ಮೆಚ್ಚಿನ ನಿಂತು ಕೊಂಡೆನೆ, ಇಲ್ಲಿ ಮೆಚ್ಚಿನ ನಿಂತು ಕೊಂಡೆನೆ. ಸ್ವಚ್ಛ ಜಲವ ಕಂಡು ಮೆಚ್ಚಿನಿ ನಿಂತು ಮಚ್ಛಾವತಾರಿ ಸುಳಿದೆಯೋ ರಂಗ, ಮಚ್ಛಾವತಾರನಾಗಿ ಸುಳಿದೆಯೋ. ಒಂದೊಂದು ಮನೆಯಲ್ಲಿ ನಿಂತು ನೋಡಿದೆ ನನ್ನ ಕಂದನಂತವರು ತಿಳಿಯೋರೋ ಜಾಣೆ, ಕಂದನಂತವರು ತಿಳಿಯೋರೋ. ಕಂದನಂತವರು ತಿಳಿದರೆ ನೀನು ಮಂದರ್ವ ಹೇಗೆ ಪೊತ್ತೆಯೋ ರಂಗ, ಮಂದರ್ವ ಹೇಗೆ ಪೊತ್ತೆಯೋ. ಭಾರವ ಪೊತ್ತು ನಾ ನೀರಿನಲ್ಲಿದ್ದೇನೆ ಸಾಗರ ಮಥನವು ನಡೆಯಿತೆ ಜಾಣೆ, ಸಾಗರ ಮಥನವು ನಡೆಯಿತೆ. ಸಾಗರ ಮಥನವು ನಡೆದ ಮೇಲೆ ನೀನು ವರಹನಾಗಿ ಭೂಮಿ ತಂದೆಯೋ ರಂಗ, ವರಹನಾಗಿ ಭೂಮಿ ತಂದೆಯೋ. ಭರಭರ ಬರುತ್ತಲಿ ಮುರುಳಿಯನೂದುತ ಪರವಶದಲ್ಲಿ ನಾ ನಿಂತೇನೆ ಜಾಣೆ, ಪರವಶದಲ್ಲಿ ನಾ ನಿಂತೇನೆ. ಮುರುಳಿಯನೂದುತ ತರಳನ ಮೊರೆ ಕೇಳಿ ನಾರಸಿಂಹನಾಗಿ ಬಂದೆಯೋ ರಂಗ, ನಾರಸಿಂಹನಾಗಿ ಬಂದೆಯೋ. ಕಾಮಜನಕನೆಂದು ಕಾಮಿಸಿ ಬರುವರೆ ಪ್ರೇಮದಿ ನನ್ನ ನೋಡುವರೆ ಜಾಣೆ, ಪ್ರೇಮದಿ ನನ್ನ ನೋಡುವರೆ. ಪ್ರೇಮದಿ ನಿನ್ನ ಕಾಣುತ್ತಲಿರಲು ವಾಮನನಾಗಿ ನೀ ಬಂದೆಯೋ ರಂಗ, ವಾಮನನಾಗಿ ನೀ ಬಂದೆಯೋ. ಭಾಳ ಮಾತುಗಳಾಡಿ ಭಾಳ ನಡೆದೆಯೇ ನೀನು ತಾಯ ಕರೆಯುವಳು ಮನೆಗೆ ಹೋಗೆ ಜಾಣೆ, ತಾಯೇ ಕರೆಯುವಳು ಮನೆಗೆ ಹೋಗೆ. ಭಾಳ ಮಾತುಗಳಾಡಿ ದಣಿದೆ ನಾನಾದರೆ ತಾಯಿ ಶಿರವ ತರಿದು ಬಂದೆಯೋ ರಂಗ, ತಾಯಿ ಶಿರವ ತರಿದು ಬಂದೆಯೋ.
ವಿದ್ಯೆ ಬುದ್ಧಿಗಳಲ್ಲಿ ಪ್ರಸಿದ್ಧನೆಂದು ನನ್ನ ಅದ್ಭುತವಾಗಿ ಹೊಗಳೋರೆ ಜಾಣೆ, ಅದ್ಭುತವಾಗಿ ಹೊಗಳೋರೆ. ವಿದ್ಯೆ ಬುದ್ಧಿಗಳಲ್ಲಿ ಪ್ರಸಿದ್ಧನಾಗಿ ನೀನು ಅಯೋಧ್ಯೆ ನಾಳಿದ ಕಡುಜಾಣ, ನೀನು ಅಯೋಧ್ಯೆ ನಾಳಿದ ಕಡುಜಾಣ. ಗೋಕುಲದೊಳು ಪುಟ್ಟಿ ಆಕಾಳ ಹಿಂಡನೆ ಕಾಯ್ದು ಸಾಕಾಗದೆ ಬೆಣ್ಣೆ ತಿಂದೆನೆ ಜಾಣೆ, ಬೇಕಾದ ಬೆಣ್ಣೆ ಮೊಸರು ತಿಂದೆನೆ. ಗೋಕುಲದೊಳು ಪುಟ್ಟಿ ಆಕಳ ಹಿಂಡನೆ ಕಾಯ್ದು ಗೋಪಾಲ ಕೃಷ್ಣನಾಗಿ ಬಂದೆಯೋ ರಂಗ, ಗೋಪಾಲ ಕೃಷ್ಣನಾಗಿ ಬಂದೆಯೋ. ಗದ್ದಲ ಮಾಡುತ್ತ ಹದ್ದು ಮೀರಿದ ಜನ ಉದ್ಭವಿಸಿದರು ಜಗದಲ್ಲಿ ಜಾಣೆ, ಉದ್ಭವಿಸಿದರು ಜಗದಲ್ಲಿ. ಬೌದ್ಧನಾಗಿ ಬಂದು ಕಲ್ಕ್ಯಾಗಿ ಅವತರಿಸಿ ಮಧ್ವೇಶ ಕೃಷ್ಣನಾಗಿ ಬಂದೆಯೋ ರಂಗ, ಮಧ್ವೇಶ ಕೃಷ್ಣನಾಗಿ ನಿಂತೆಯೋ ರಂಗ, ಮಧ್ವೇಶ ಕೃಷ್ಣನಾಗಿ ನಿಂತೆಯೋ. ಹರೇ ಶ್ರೀನಿವಾಸ.